ಸಚ್ಚಿದಾನಂದ ಸರಸ್ವತಿ ತೀರ್ಥ ಮಹಾಸ್ವಾಮಿಗಳ ದಿವ್ಯ ಪಾದುಕೆ.
ನಮಸ್ಕಾರ, ನೀವು ನೋಡ್ತಿದ್ದೀರಾ ನಮಸ್ತೆ ಸಿರ್ಸಿ. ನಾನು ಅಖಿಲ ಹೆಗಡೆ. ಪಂಚಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿದ್ದೀವಿ. ಈ ದೇವಸ್ಥಾನದ ಮುಂದೆ ಒಂದು ಗುರುಮೂರ್ತಿ ಕಟ್ಟೆ ಅಂತ ಇದೆ. ಈ ಕಟ್ಟೆಗೂ ಕೂಡ ಒಂದು ಇತಿಹಾಸ ಇದೆ. ಈ ಕಟ್ಟೆಯ ಬಗ್ಗೆ ನಾವು ಇಲ್ಲಿನ ಅರ್ಚಕರಲ್ಲಿ ಕೇಳಿ ತಿಳ್ಕೊಳ್ಳೋಣ.
ಶ್ರೀ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳ ಸಮಾಧಿ ಈಗ ಸುಮಾರು 75 ವರ್ಷಗಳ ಹಿಂದೆ ಅವರು ಮುಕ್ತರಾದಾಗ ಅವರ ಶರೀರ ಇಲ್ಲೇ ಸಮಾಧಿ ಮಾಡಿ ಅವರ ಪಾದುಕೆಯನ್ನಿಟ್ಟು ಪ್ರತಿನಿತ್ಯ ಪೂಜೆ ಮಾಡ್ತಾ ಇದ್ದೇವೆ ನಾವು. ಪ್ರತಿ ವರ್ಷ ಅವರ ಪುಣ್ಯತಿಥಿ ಆರಾಧನೆಯನ್ನು ವಿಶೇಷವಾಗಿ ನೆರವೇರಿಸ್ತಾ ಇದ್ದೇವೆ. ಇದು ಈಗ ಬಹಳ ವರ್ಷಗಳ ಹಿಂದೆ ಅವರು ಮುಕ್ತರಾದಾಗ ಕಟ್ಟಿದಂಥ ಸಮಾಧಿ. ಪಾದುಕೆಯನ್ನು ಇಲ್ಲಿ ಇಟ್ಟು ಅಲ್ಲಿಂದ ಇಲ್ಲಿಯವರೆಗೂ ನಿರಂತರವಾಗಿ ಪೂಜೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಶ್ರೀ ಲಕ್ಷ್ಮೀನಾರಾಯಣ ದೇವರ ನೂತನ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಜರುಗಲಿದೆ. ಅದು ಇದೇ ಮೇ ತಿಂಗಳ 24, 25, 26ರಂದು ನೂತನ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಜರುಗಲಿದೆ.